ಚೈತನ್ಯ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡಕ್ ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ಅವ್ರ ತಂದೆಯವ್ರದ್ದು ಕೂಡ ಜನ್ಮದಿನ ಅಂತೆ, ಕೀರ್ತಿ ಅಂತ ಅವ್ರ ಹೆಸರು ಅಲ್ವೇನಮ್ಮ? ಸೊ ಆದ್ರೆ ಅವ್ರು ಇವ್ರ ಜೊತೆಲಿ ಇಲ್ಲ ಇವತ್ತು. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಚೈತನ್ಯ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡಕ್ ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ಅವ್ರ ತಂದೆಯವ್ರದ್ದು ಕೂಡ ಜನ್ಮದಿನ ಅಂತೆ, ಕೀರ್ತಿ ಅಂತ ಅವ್ರ ಹೆಸರು ಅಲ್ವೇನಮ್ಮ? ಸೊ ಆದ್ರೆ ಅವ್ರು ಇವ್ರ ಜೊತೆಲಿ ಇಲ್ಲ ಇವತ್ತು. ಸೊ ಅವ್ರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಜೊತೆಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ಅವ್ರು ಹೋಗಿದ್ದಾರೆ, ಬಹಳ ಬೇಜಾರಾಗುತ್ತೆ, ಕೇಳೋದಕ್ಕೆ ಬೇಜಾರಾಗುತ್ತೆ. ಬಟ್ ಆದ್ರೆ ಅವರು ಇವತ್ತು ಒಂದು ಹುಟ್ಟಿರೋ ದಿನ, ಇಬ್ರು ತಂದೆ ಮಗಳು ಒಂದೇ ದಿನ ಹುಟ್ಟಿದ ಹಬ್ಬ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅವ್ರ ಜೊತೆಲಿ ಇವ್ರ ಜೊತೆಲಿ ಅವ್ರು ಇದಾರೆ ಅಂತ ನಾವು ಕೂಡ ಭಾವಿಸೋಣ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡೋಣ. ಒಳ್ಳೇದಾಗ್ಲಿ, ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ಲಿ ನಿಮ್ಗೆ. ಜನ್ಮದಿನದ ಶುಭಾಶಯಗಳು. ಸೊ ಆಶ್ರಮ ನೋಡಿ ಏನ್ ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆಯಾ? ಯಾವ ಊರು ನಿಮ್ದು?
ಬೆಂಗಳೂರು.
ಹೌದಾ? ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಾನು ತುಂಬ ದಿವಸ ನೋಡಿ ಬಂದಿರೋದು, ಎಲ್ಲರಿಗೂ ನೋಡಿ ನಾನು ಬಂದಿದ್ದು. ನಮ್ಮ ಯಜಮಾನ್ರು ತೀರೋಗಿ 2 ವರ್ಷ, 1.5 ವರ್ಷ ಆಗ್ತದೆ. ನಮ್ಮ ಮಕ್ಕಳೆಲ್ಲ ಬನ್ನಿ ಹೋಗಿ ನಾವು ಬರೋಣ ಅಂತ ಹೇಳಿದಕ್ಕೋಸ್ಕರ ನಾವು ಬಂದಿದ್ದೀವಿ. ಮನೆ ಹತ್ರ ಮಾಡೋ ಬದುಕು ಇಲ್ಲಿ ಮಾಡೋಣ ಅಂತ ನನಗೊಂದು ಸಂತೋಷ.
ಏನ್ ಕೆಲಸ ಮಾಡ್ತೀರಮ್ಮ?
BBMP corporation ಕೆಲಸ ಮಾಡಿ.
ವೆರಿ ವೆರಿ ಗುಡ್ ನೋಡಿ, ಇಡೀ ಕರ್ನಾಟಕನೇ ಇಂಥ ಕೆಲಸಕ್ಕೆ ಶಬಾಷ್ ಅಂತ ಹೇಳ್ಬೇಕು. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ.
Door close ಮಾಡಿ.
ಅಮ್ಮವರು BBMP ಕೆಲಸ ಮಾಡ್ತಾರಂತೆ ಪೌರ ಕಾರ್ಮಿಕರಾಗಿ. ಆದ್ರೂ ಕೂಡ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಂದೆ ಇಲ್ಲ ಅಂದ್ರೂ ಕೂಡ ತುಂಬಾ ಮುದ್ದಾಗಿ ಬೆಳೆಸಿದ್ದಾರೆ. ಅವ್ರಿಗೆ ಭಗವಂತ ಶಕ್ತಿ ಕೊಡ್ಲಿ. ಅವ್ರು ಕುಗ್ಗಿಲ್ಲ, ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ತಾ ಇದಾರೆ. ಒಳ್ಳೇದಾಗ್ಲಿ. Thank you ಪುಟ.
Door close ಮಾಡಿ.
Happy birthday.
Birthday to you, happy birthday to you, happy birthday to you, happy birthday to you.
ಒಳ್ಳೇದಾಗ್ಲಿ. ಏನು ಕಲ್ತೀರಾ? ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಇಲ್ಲಿ. ಏನು ಕಲ್ತೀರಾ? ಏನು ಕಲ್ತೀರಾ? ಸೊ ಇವತ್ತು
ಜೋರಾಗಿ ಒಂದು ಕ್ಲಾಪ್ಸ್ ಬರ್ಲಿ.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ಅವ್ರ ಪರಿಸ್ಥಿತಿ ಪಾಪ, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಇದೆ. ಆದ್ರೆ ಇವತ್ತು ಅವ್ರು ಮನ್ಸ್ ಮಾಡಿ ಇಲ್ಲಿ 150 ಜನಕ್ಕೆ ಹೊಟ್ಟೆ ತುಂಬಿಸ್ತಾ ಇದಾರಣ್ಣ. ಏನಂತೀರ ಇದಕ್ಕೆ?
ಗ್ರೇಟ್ ಅದು.
ಗ್ರೇಟ್ ಅಲ್ವಾ?
ಬೆಲೆ ಕಟ್ಟಕ್ಕಾಗಲ್ಲ ಅದಕ್ಕೆ.
Thank you. ನಿಜವಾಗ್ಲೂ ಬೆಲೆ ಕಟ್ಟಕ್ಕಾಗಲ್ಲ. ಬೆಲೆ ಅಲ್ವಾ? ತಗೊಬಿಟ್ಟೆ. ತಗೋ.